ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ವೆಜ್ ತಿನ್ನುವವರಿಗೆ ಒಂದು ಸ್ಪೆಷಲ್ ಆದ ಆಮ್ಲೆಟ್ ಮಾಡುವ, ಹೇಗೆ ಮಾಡುವುದಂತ ನೋಡೋಣ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ನಾನು ಮೊದಲಿಗೆ ಎಲ್ಲ ವೆಜಿಟೇಬಲ್ಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕ್ಯಾಪ್ಸಿಕಮ್, ಎರಡರಿಂದ ಮೂರು ಕಾಯಿಮೆಣಸು, ಇವೆಲ್ಲವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲ ನಾನೊಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಮೊದಲಿಗೆ ನೋಡಿ, ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್, ನಿಮಗೆ ಖಂಡಿತ ಇಷ್ಟ ಆಗ್ತದೆ, ಮಕ್ಕಳಿಗೂ ಇಷ್ಟ ಆಗ್ತದೆ. ಊಟ ಮಾಡುವಾಗ ಈ ಥರ ಒಂದು ಖಾರ ಖಾರ ಆಮ್ಲೆಟ್ ಇದ್ದರೆ ತುಂಬ ರುಚಿನೇ ರುಚಿ. ಇವಾಗ ಇಲ್ಲಿ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಒಂದು ಕಾಲು ಚಮಚದಷ್ಟು ಅರಸಿನ, ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಚಾಟ್ ಮಸಾಲ ಪುಡಿ ಇದ್ದರೂ ಅದನ್ನು ಕೂಡ ಹಾಕ್ಕೋಬೋದು ಗರಂ ಮಸಾಲ ಪುಡಿಯ ಬದಲಿಗೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ವೆಜ್ ಟೊಮೆಟೊ ಸಾರು ಅಥವಾ ಬೇಳೆ ಸಾರು, ಅದರ ಜೊತೆ ಈ ಥರ ಒಂದು ಆಮ್ಲೆಟ್ ಇದ್ದರೆ ಊಟ ಖಾಲಿಯಾದದ್ದೇ ಗೊತ್ತಾಗೋದಿಲ್ಲ. ನೋಡಿ, ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇವಾಗ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಇವಾಗ ನೋಡಿ, ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಅದರಲ್ಲಿ ಈಗ ಸ್ವಲ್ಪ ಇಲ್ಲಿ ಸೇರಿಸಿ ಇವೆಲ್ಲವನ್ನು ಚೆನ್ನಾಗಿ ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಷ್ಟನ್ನು ತೆಗೆದಿಟ್ಕೊಂಡೆ ಕಡಲೆ ಹಿಟ್ಟು ಸ್ವಲ್ಪ ಸೇರಿಸಿದೆ. ಈ ತರಕಾರಿ ಜೊತೆ ಈ ಕಡಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಕಡಲೆ ಹಿಟ್ಟು ಗಂಟು ಬರೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಈಗ ಉಳಿದ ಕಡಲೆ ಹಿಟ್ಟನ್ನು ಕೂಡ ಸೇರಿಸಿ ಸ್ವಲ್ಪ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ನೀರು ನೋಡಿ, ನಾವು ಆಮ್ಲೆಟ್ ಎಗ್ ಆಮ್ಲೆಟ್ ಮಾಡುವಾಗ ಯಾವ ಹದ ಇರ್ತದೋ ಅದೇ ಹದದಲ್ಲಿ ಈ ಮಿಕ್ಸರನ್ನು ಕೂಡ ನಾವು ಈ ಬ್ಯಾಟರನ್ನು ರೆಡಿ ಮಾಡ್ಕೋಬೇಕು. ನೀವು ಇನ್ನೂ ನನ್ನ ಚಾನಲಿಗೆ subscribe ಆಗಿಲ್ಲ ಅಂದರೆ subscribe ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಸಿಗ್ತದೆ. ಇಲ್ಲಿ ಇನ್ನೂ ಸ್ವಲ್ಪ ನಾನು ನೀರನ್ನು ಹಾಕಿ ಈ ಬ್ಯಾಟರನ್ನು ರೆಡಿ ಮಾಡ್ತಾ ಇದ್ದೇನೆ. ನಮ್ಮ ಚಾನಲಲ್ಲಿ ತುಂಬ ತುಳುನಾಡ ರೆಸಿಪೀಸ್ ಕೂಡ ಇದೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಇವಾಗ ನೋಡಿ, ಬ್ಯಾಟರ್ ರೆಡಿ ಆಯಿತು. ನೋಡುವಾಗ ನೋಡಿ, ಇದು ಎಗ್ ಆಮ್ಲೆಟ್ ಇದ್ದು ಬ್ಯಾಟರ್ ಥರನೇ ಕಾಣ್ತಾ ಉಂಟು. ಆದರೆ ನಾವಿಲ್ಲಿ ಎಗ್ಗನ್ನು ಬಳಸಲಿಲ್ಲ, ಪ್ಯೂರ್ ವೆಜ್ ಆಮ್ಲೆಟ್ ಇದು. ಈಗ ಬ್ಯಾಟರ್ ರೆಡಿ ಆಯಿತು. ನೋಡಿ, ಹದ ಕೂಡ ಕರೆಕ್ಟಾಗಿ ಈ ಥರ ಇರಬೇಕು. ನೋಡಿ, ಈ ಥರ ಇರಬೇಕು. ವೆಜಿಟೇಬಲ್ ಜೊತೆ ಈ ಬೇಸನ್ ಕಡಲೆ ಹಿಟ್ಟು ಸೇರಿದಾಗ ತುಂಬ ಒಂದು ಒಳ್ಳೆ ಆಮ್ಲೆಟ್ ರೆಡಿ ಆಗ್ತದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಆಗಿದೆ ಅಂತ ತಿಳಿಸಿ. ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟ ಆಗ್ತದೆ. ಇವಾಗ ನಾನೊಂದು ಕಬ್ಬಿಣದ ಕಾವಲಿ ಇಟ್ಕೊಂಡಿದ್ದೇನೆ. ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ತೆಂಗಿನ ಎಣ್ಣೆ ಬಳಸ್ತಾ ಇದ್ದೇನೆ. ನಿಮಗೆ ಸಾಧ್ಯವಾದಲ್ಲಿ ನೀವು ತೆಂಗಿನ ಎಣ್ಣೆಯಿಂದಲೇ ಈ ಆಮ್ಲೆಟನ್ನು ಮಾಡಿ ತುಂಬ ರುಚಿ ಆಗ್ತದೆ. ಇವಾಗ ನೋಡಿ, ನಾನು ಈ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದು ತುಂಬ ನಾವು ತೆಳು ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ತರಕಾರಿಯನ್ನು ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೇವೆ. ಹಾಗಾಗಿ ಮೀಡಿಯಂ ದಪ್ಪದಲ್ಲಿ ಈ ಆಮ್ಲೆಟನ್ನು ಹಾಕೋಬೇಕಾಗ್ತದೆ. ನೋಡಿ, ಹೀಗೆ ತುಂಬ ತೆಳು ಮಾಡಲಿಕ್ಕೆ ಆಗೋದಿಲ್ಲ.
ಇಷ್ಟು ನೋಡಿ ಹೀಗೆ ಸ್ಪ್ರೆಡ್ ಮಾಡಬೇಕು ನೋಡಿ ಈ ಥರ. ಇವಾಗ ನಾವು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಇದು ಎರಡೂ ಕಡೆ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಒಂದು ಕಡೆ ಬೆಂದ ನಂತರ ನಾವು ನೋಡಿ ಮುಚ್ಚಳ ತೆಗೆದು ಇದನ್ನು ಇನ್ನೊಂದು ಕಡೆ ಕೂಡ ಮಗುಚಿ ಹಾಕಬೇಕು ನೋಡಿ. ಹೀಗೆ ಇದನ್ನು ನಾವು ಮಗುಚಿ ಹಾಕುವ. ನಾನಿಲ್ಲಿ ಕಬ್ಬಿಣದ ಕಾವಲಿ ತಗೊಂಡಿದ್ದೇನೆ. ನಾನ್ ಸ್ಟಿಕ್ ಕಾವಲಿ ಆದರೆ ಅದು ಈಸಿಯಾಗಿ ಬರ್ತದೆ. ಇಲ್ಲಿ ಕಬ್ಬಿಣದ ಕಾವಲಿ ಆದ್ದರಿಂದ ಇವಾಗ ನಾವು ಮಗುಚಿ ಹಾಕಿದ ನಂತರ ಸ್ವಲ್ಪ ಎಣ್ಣೆಯನ್ನು ಇಲ್ಲಿ ಹಾಕ್ಕೋಬೇಕು ಸೈಡಿಗೆ. ಇನ್ನೊಂದು ಸಲ ಇದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬೇಯಲಿಕ್ಕೆ ಬಿಡುವ. ನೋಡಿ ಈಗ ಇದು ಆಗಿದೆ. ಎಷ್ಟು ಘಮ ಬರ್ತಾ ಉಂಟು ಅಂದರೆ ಆ ವೆಜಿಟೇಬಲ್ಸ್ ಇದು ಮತ್ತು ಆ ಕಡಲೆ ಹಿಟ್ಟಿದ್ದು ಎಲ್ಲ ತುಂಬಾ ರುಚಿ ಆಗ್ತದೆ ಫ್ರೆಂಡ್ಸ್. ಇವಾಗ ನಾವು ಒಂದು ಆಮ್ಲೆಟ್ ಮಾಡಿ ಆಯಿತು. ಆಮೇಲೆ ಈ ಕಾವಲಿಯನ್ನು ನಾವು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದೇ ರೀತಿ ಉಳಿದ ಆಮ್ಲೆಟ್ಗಳನ್ನು ಮಾಡ್ಕೋಬೇಕು. ಖಂಡಿತ ಫ್ರೆಂಡ್ಸ್ ಮಕ್ಕಳಿಗೆ ಕೂಡ ಇದು ತುಂಬ ಇಷ್ಟ ಆಗ್ತದೆ. ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಅನ್ನದ ಜೊತೆ ಈ ಥರ ಒಂದು ಆಮ್ಲೆಟ್ ಮಾಡಿಕೊಡಿ, ಅವರು ಖಂಡಿತ ಒಂದು ಬಟ್ಟಲು ಅನ್ನವನ್ನು ಬೇಗನೆ ಖಾಲಿ ಮಾಡ್ತಾರೆ, ಅಷ್ಟು ರುಚಿ ಆಗ್ತದೆ. ನೋಡಿ ಹೀಗೆ ಇದನ್ನು ಕೂಡ ನಾವು ಮುಚ್ಚಳ ಮುಚ್ಚಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತೊಂದು ಫ್ರೆಂಡ್ಸ್, ನೀವು ಊಟ ಮಾಡುವ ಸಮಯದಲ್ಲಿ ಇದನ್ನು ಮಾಡ್ಕೋಬೇಕಂದ್ರೆ ಬಿಸಿ ಬಿಸಿಯಾಗಿ ಇದು ತಿನ್ನಲಿಕ್ಕೆ ತುಂಬ ರುಚಿ ಆಗ್ತದೆ. ತಣ್ಣಗಾದ ಮೇಲೆ ಅಷ್ಟೇನು ರುಚಿ ಆಗೋದಿಲ್ಲ. ಹೇಗೆ ಎಗ್ ಆಮ್ಲೆಟ್ ಕೂಡ ಹಾಗೆ ನಾವು ಬಿಸಿ ಬಿಸಿ ತಿಂದರೆ ಮಾತ್ರ ಅದು ರುಚಿ. ಇದು ಕೂಡ ಸೇಮ್ ಬಿಸಿ ಬಿಸಿಯಾಗಿ ಈ ಆಮ್ಲೆಟನ್ನು ಊಟ ಮಾಡುವಾಗ ಮಾಡ್ಕೊಂಡು ತಿಂದರೆ ಮಜಾನೇ ಮಜಾ. ನೋಡಿ ಇನ್ನೊಂದು ಆಮ್ಲೆಟ್ ಕೂಡ ರೆಡಿ ಆಯಿತು. ಇದನ್ನು ಕೂಡ ನಾವು ತಟ್ಟೆಗೆ ಹಾಕಿಕೊಳ್ಳುವ. ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಇಲ್ಲಿ, ಯಾವಾಗ ಅವರಿಗೆ ಕೊಡ್ತೇನೆ ಅಂತ ತಿನ್ನಲಿಕ್ಕೆ. ಒಂದು ಆಮ್ಲೆಟನ್ನು ತಿಂದು ಆಗಲೇ ಮುಗಿಸಿ ಆಯಿತು. ಇವಾಗ ನೋಡಿ ಇನ್ನೊಂದು ಕೂಡ ಆಮ್ಲೆಟ್ ರೆಡಿ ಆಯಿತು. ನೋಡುವಾಗಲೇ ಕಾಣ್ತುಂಟು ಎಷ್ಟು, ನೋಡುವಾಗ ನಮಗೆ ಎಗ್ ಆಮ್ಲೆಟ್ ಥರವೇ ಕಾಣ್ತದೆ. ಆದರೆ ಇಲ್ಲಿ ನಾವು ವೆಜ್ ಮಾಡ್ತಾ ಇದ್ದೇವೆ. ವೆಜ್ ಪ್ರಿಯರಿಗಂತೂ ಇದು ಖಂಡಿತ ಇಷ್ಟ ಆಗ್ತದೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ವೆಜ್ ತಿನ್ನೋರಿದ್ರೆ ಅವರಿಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ, ಅವರಿಗೆ ಖಂಡಿತ ಇಷ್ಟ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಆಮ್ಲೆಟ್ ಬಂದಿದೆ. ಈಗ ಒಂದು ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೇನೆ. ಎಷ್ಟು ಚೆನ್ನಾಗಿ ಸ್ಮೂತಾಗಿ ನೋಡಿ, ಎಷ್ಟು ಮೃದುವಾಗಿ ನೋಡಿ, ಹಾಗೆ ಬಾಯಲ್ಲಿಟ್ಟರೆ ಕರಗುವಂತಹ ಒಂದು ಆಮ್ಲೆಟ್, ರುಚಿ ರುಚಿಯಾದ ಆಮ್ಲೆಟ್ ವೆಜಿಟೇಬಲ್ ಹಾಕಿ. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಇನ್ನೊಂದು ಸಲ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಶೇರ್ ಮಾಡಿ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದ.